ಅಮ್ಮ ಹೇಳ್ತಾನೆ ಕೇಳು.
ಅವ ತಂಗಿ ಚಂದಂಗ ಹೇಳ.
ಹಾ ಪಾರೆಯಮ್ಮ ಬಂದೆವ ಬಾಳ ದಿನಕ, ಪಾರೆ ಮುದುಕಿ ಬಂದದಿ ಬಾಳ ದಿನಕ, ನಿನ್ನ ನೋಡಿ ಸಂತೋಷದ ಮನಕ. ಅಮ್ಮ ಹೇಳ್ತಾನೆ ಕೇಳು. ಆ ಬಾಗಲ ಬಿಟ್ಟ ಬಾರಮ್ಮ ನೀ ಒಳಗ, ಬಾಗಿಲ ಬಿಟ್ಟ ಬಾರಮ್ಮ ನೀ ಒಳಗ, ಬಣ್ಣದ ಮಣಿ ತೊಗರ ಕುಂಡಿ ಹುಡಗ. ಆಹಾ ಅಮ್ಮ ಹೇಳ್ತಾನೆ ಕೇಳು.
ಅವ್ ನಮ್ಮ ಮಗಳ ಚಂದಂಗ ಹೇಳವ.
ಆ ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಎಲ್ಲಾರು ಹೋಗ್ಯಾರಮ್ಮ ಹೊರಗ, ಬಾರೆಯಮ್ಮ ಅಂಜಿಕೆ ನಮಗೇನಾ.
ಎಲ್ಲಾರು ಹೋಗ್ಯಾರನ ಹೊರಗ, ಎಲ್ಲಾರು ಹೋಗ್ಯಾರನ ಹೊರಗ, ಬರಯಮ್ಮ ಅದಕ್ಕೆ ನಮಗೇನ ಆಹಾ ನಾಯ್.
ಕೇಳು. ಏನೇ ಪರಮ, ಬಾಳ ದಿವಸಕ್ಕ ಭಾಗ್ಯದ ಲಕ್ಷ್ಮಿ ಬಂದಂಗ ಆತೋಡಮ್ಮ.
ಅವ ತಂಗಿ ಹೇಳವ. ಅವ ತಂಗಿ ಹಿಂಗೆ ಕೇಳಿದೆವ.
ಹೌದಮ್ಮ.
ಅವ ನನ್ನ ಮಗಳ ಏನಾರ ಒಂದು ಕೆಲಸ ಇದ್ದಾಗ ಬರ್ಬೇಕಲ್ಲ ಯವ್ವ.
ಅಂತ ಕೆಲಸ ಏನು ಅದ?
ಅವ ನನ್ನ ಮಗಳ, ಅವ ನನ್ನ ಮಗಳ ಹೇಳ್ತೀನಿ ಕೇಳ.
ಹಾ ಚಂದವಾಗಿ ಹೇಳು.
ಗೊತ್ತಾಯ್ತಾ? ಬೇಡ ಮಗಳ ಮ್ಯಾಲೆ ಸಂಗ್ಯಾಗೋಳನ ಏಟ್ವಾರ ಅಲ್ಲಿ ನನ್ನ ಬೇಡ ಮಗಳ ಮ್ಯಾ ಸಂಗ್ಯಾಗೋಳನ ಕೋಬಸ ತಗರ ಸವಕಾರ ಸಂಗ್ಯಾನ ಬಾಳ್ ಮ್ಯಾರಿಯ. ಕೋಬಸ ತಗರ ಸವಕಾರ ಸಂಗ್ಯಾಗಣ ಮ್ಯಾರಿಯ. ಮಗಳ ಸಾವುಕಾರ ಸಂಗ್ಯಾನ ನೀಯ. ಅವು ನನ್ನ ಮಗಳ, ಅವು ನನ್ನ ಮಗಳ ಸೀರೆ ಅಂದ್ರೆ ಸೀರೆ ಅಲ್ಲವ, ಅಂತಿಂತ ಸೀರೆ ಅಲ್ಲದ ಯಾವ.
ಹಾ ಹಾ ಹಾ
ಅದಕ್ಕೇನು ರೊಕ್ಕ ಬೇಡ, ರೂಪಾಯಿ ಬೇಡ ಅಂದ್ ಬೇಡ, ನೀ ಹ್ಞೂ ಅಂದ್ರೆ ಯಾವ ಹಂಗಾಗಿ ಸತ್ತ ಬರ್ತೈತಿ ನನ್ನ ಮಗಳ.
ಹಾ ಏನೇ ಪರಮ?
ಹಾ ಹೇಳವ. ಹಾ
ಅಲ್ಲ, ಆ ಸೀರೆ ಅಟ್ಟ ಚಂದ ಐತಿ ನಾಕತಿ, ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟ ಸೀರೆ ತಗೊಂಡ್ ಬರೋಗ.
ಹೌದವ. ಅವು ನನ್ನ ಮಗಳ ನಿನ್ ರೊಕ್ಕ ರೂಪಾಯಿ ಅದಕ್ಕೆ ಬೇಕವ್ವ?
ಹಾ ಹಾ ಹಾ
ಸೀರೆ ಅಂದ್ರೆ ಸೀರೆ ಅಲ್ಲವ, ನೀ ಹ್ಞೂ ಅಂದ್ರೆ ಹಂಗ ಬರೋಂಗೈತ್ ನೋಡವ.
ಅಮ್ಮ ಅದಂಗ?
ಅದ ಹೆಂಗಂದ್ರೆ ಏನವ್ವ,
ಹಾ
ಆಮೇಲೆ ಮನೆ ಸಂಗ್ಯಾನ ಮನೆಗೆ ಹೋಗ್ಯ ಎಲ್ಲ ಅಡಿಗೆ ತಿಂದಂಗ ಆದ್ರೆ ಅವ ಸೀರೆ ಹಂಗ ಬರ್ತೈತಿ ನೋಡ್ ನನ್ನ ಮಗಳ.
ಹಾ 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 ಏ ಪರಮ, ಏನು ನೀನು ಸಂಜ್ಞಾನ ಚಾಕರಿ ಮಾಡಕ ಬಂದೆ ಏನಿಲ್ಲಿ?
ಹಾ ಹೇಳವ್ವ. ಅವ ನನ್ನ ಮಗಳ ಮೊದಲು ಏನ್ ಕೈಯ ಕೈ ವಚನ ಕೊಟ್ಟಿದ್ದೇವ, ಅದಕ್ಕೆ ಬಂದನ.
ಹಾ ಏನೇ ಪರಮ, ಅಂದ್ರ ನಿನ್ನ ಮಾತನ ಕೇಳಬೇಕ.
ಅವು ನನ್ನ ಮಗಳ ಕೇಳ್ಬೇಕಲ್ಲ, ಅವು ನನ್ನ ಮಗಳ ಚಂದಂಗೆ ಹೇಳ.
ಅಮ್ಮ ಹೇಳ್ತಾನೆ ಕೇಳು. ಹಾ ಯಾರ ಬದಕನೋದು ಯಾರನ ಕೇಳತಿ, ಯಾರನ ಕೇಳತಿ, ದಾನ ಮಾಡಕ ನಿಂತಿ ಗೈಯಾಲೆ.
ಯಾರೇ ಬದಕನೋದು ಯಾರನ ಕೇಳತೆ, ಯಾರನ ಕೇಳತೆ, ದಾನ ಮಾಡಾಕ ನಿಂತೆ ಗೈಯಾಲೆ.
ತಲೆ ನೋಡ ಹಂಜಿ ಬುಟ್ಟೆ, ಮಾರಿ ನೋಡ ಕುಂಬಳ ಸೊಟ್ಟೆ, ಮಾರಿ ನೋಡ ಮಾರಿ.
ತಲೆ ನೋಡಿದ್ರಂದೆಯ ಪುಟ್ಟ, ಮಾರಿ ನೋಡ ಕುಂಬಳ ಸೊಟೆ.
ತಲೆ ನೋಡ ಹಂಜಿ ಬುಟ್ಟೆ, ಮಾರಿ ನೋಡ ಕುಂಬಳ ಸೊಟ್ಟೆ.
ತಲೆ ನೋಡಿದ್ರಂದೆಯ ಪುಟ್ಟ, ಮಾರಿ ನೋಡ ಕುಂಬಳ ಸೊಟೆ.
ಯಾರ ಬದಕನೋದು ಯಾರನ ಕೇಳತಿ, ಯಾರನ ಕೇಳತಿ, ದಾನ ಮಾಡಕ ನಿಂತಿ ಗೈಯಾಲೆ.
ಯಾರೇ ಬದಕನ್ನೋದು ಯಾರನ ಕೇಳತೆ, ಯಾರನ ಕೇಳತೆ, ದಾನ ಮಾಡಾಕ ನಿಂತೆ ಗೈಯಾಲೆ.
ಏನೇ ಪರಮ, ಯಾರ ಬದಕನ ಓದ ಯಾರಿಗೆ ದಾನ ಮಾಡಕ ನಿಂತಿ?
ಹೇಳ ಮಗಳ. ಅವು ನನ್ನ ಮಗಳ ಅದ್ನ್ಯಾಕ ತಿಳ್ಕೊತಿ ಅವ್ವ?
ಅಟ್ಟ ಅವ್ರಲ್ಲಿ ಹೋಗ್ತೀವನ, ಅವ್ರು ಕಳ್ಕೊಂಡ್ ಹೋಗ್ತೀವ ಏನು ಮುಂದ?
ಇಲ್ಲ ನನ್ನ ಮಗ ಏನ ಈಕಿನ ಮುಪ್ಪಾನ್ ಮುದುಕಿ ಮು ಮುಕ್ಕ ಮಜಿಕಾಳಿಗೆ ಬಂದ್ರ ಆ ಸಂಗ್ಯಾನ ಕರಿ ಆ ಬಾಳ್ಯಾನ ಕರಿ ಅಂತ ಹೇಳ್ತೀಯ.
ಹಾ ಹಾ ಯಾವಾಗ?
ಏನ್ ನನ್ನ ಕುಂಟಲ್ ತಾನ ಮಾಡಕ್ಕಿಟ್ಟದೆ ಅವ್ ನನ್ನಲ್ಲಿ?
ಏ ನಿನಗ ಮೊದ್ಲ ಅರವತ್ತು ವಯಸ್ಸಾಗೈತಿ, ಅರು ಮೂರು ಆಗತೈತಿ.
ಹಾಯವ್ವ
ಅಮ್ಮ ಯಾರನ್ನ ನೋಡಿ ಏನ ಅನ್ನಕ್ ಹೋಗ್ಬೇಡ, ಬಡ್ಸ್ಕೊಂಡಿಲ್ಲ ಅಂತ ಹಾದಿ ಗಪ್ ಹೋಗಿ ಏನಂತಿ?
ಅವು ನನ್ನ ಮಗಳ, ಏನ್ ನೀ ಸರಳ ಹ್ಞೂ ಅನ್ನಾಕ್ಯೋ ಏನ್ ನಿಮ್ಮ ಹಿರಿಯ ಇರ್ಪಕ್ಷಿ ಬಗ್ಸು ಅಂದ್ರೆ ಕರಿಲ?
ಹಾ. ಕರಿತಿ?
ಕರಿ ಹಾಕಿ ನೋಡಿ ಮತ್ತ.
ಕರಿಯ ನೋಡೋಣ.
ಏ ಇರ್ಪಕ್ಷಿ ಬಸವಂತ ತಮ್ಮ,
ಅಮ್ಮ ಬೇಡ ಬೇಡ.
ಅವು ನನ್ನ ಮಗಳನ್ನ ಹೇಳ್ದಂಗೆ ಕೇಳ್ತೀಯ?
ಏ ಇಲ್ವಾ,
ಕೇಳ್ದಿಲ್ಲ ಅಂದ್ರೆ ಮಾತು ಕರಿಯವ ನನ್ನ.
ನಾ ಕೇಳುದಿಲ್ಲ.
ಅವು ಅವು ನನ್ನ ಮಗಳ ನಾ ಕರಿಯಾಕೇನು ನೋಡ.
ಕರಿ ನೋಡೋಣ.
ಏ ಇರ್ಪಕ್ಷಿ ಬಸವಂತ ಬೈರಿ ತಮ್ಮಗಡ್ರ.
ಏ ಪರಮ ಬೇಡಮ್ಮ, ನಾ ಕೇಳುದಿಲ್ವಾ.
ಹೇಳವ ಕೇಳ್ತೇವ? ಅವು ನನ್ನ ಮಗಳ ಮತ್ ಮತ್ತೆ ಅವನ ಒದ್ರಾವನ.
ಒದ್ರಾವ ಒದ್ರಕ್ಕೆ ಒದ್ರಾವ.
ಹೌದವ, ಬೆಳಿಗ್ಗೆ ಬರ್ತೈತಿ.
ಏನೇ ಪರಮ, ಅಂದ್ರೆ ನಿನ್ನ ಮಾತು ನಾನು ಕೇಳ್ಬೇಕಾ?
ಹಾ ಹೇಳವ. ಅವು ನನ್ನ ಮಗಳ ಕೇಳ್ಬೇಕಲ್ಲವ.
ಅಮ್ಮ ಹೇಳ್ತಾನೆ ಕೇಳು.
ಅವು ನನ್ನ ಮಗಳ ಚಂದಂಗೆ ಹೇಳವ.
ಅಮ್ಮ ಕೇಳು. ಹಾ ಯಮ್ಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೆ ನಾ.
ಅವು ನನ್ನ ಮಗಳ ಚಂದಂಗೆ ಹೇಳ.
ಯಮ್ಮ ನಿನ್ನ ಮಾತ ಕೇಳಿದ್ರೆ ಹರ್ತೈತೆ ಒಗತಾನ ನಾಯ್.
ಅಮ್ಮ ಕೇಳು. ಯಮ್ಮ ನಿನ್ನ ಮಾತ ಕೇಳಿದರೆ ಒಗ್ತಾನ ಹರಿತೈತೆ ನಾ.
ಯಮ್ಮ ನಿನ್ನ ಮಾತ ಕೇಳಿದ್ರ ಹರ್ತೈತೆ ಒಗತಾನ ನಾಯ್.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲೆವ್ವ ಅಂಜಿಕೆ ಬರತೈತೆ ನಾ. ಪರಮ ಕೇಳು.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲೇವ ಅಂಜಿಕಿ ಬರತತೆ ನಾಯ್.
ನನ್ನ ಇರಪಾಕ್ಷಿ ಬಸವಂತ ಕಡ್ದ ಚೆಲ್ಲರು ನನ್ನ
ನನ್ನ ಇರ ಪಕ್ಷಿ ಬಸವಂತ ಕಡ್ದ ಚೆಲ್ಯಾರೋ ನಾನಾಯ್.
ನಾ ಏನ ಗತಿ ಅಮ್ಮ ಏನ ಗತಿ ಮಾಡಲೆವ್ವ ಭಯವು ಆಗತೈತೆ ನಾ.
ನಾ ಏನ್ ಗತಿ ಅಮ್ಮ ಏನ್ ಗತಿ ಮಾಡಲೇವ ಭಯವು ಆಗತತೆ ನಾಯ್.
ಏನೇ ಪರಮ, ಅಮ್ಮ ನಿನ್ನ ಮಾತ ಕೇಳಿದ್ರ ಅಮ್ಮ ನನ್ನ ಒಗತಾನ ಹರಿದ ಹೊಕ್ಕತಿ.
ಅವ ತಂಗಿ ಹೇಳವ. ಹೌದವ. ಅವು ನನ್ನ ಮಗಳ ಹಂಗೆ ಹಂಗೆ ಆಗೋಲ್ತವ.
ನಿನ್ನ ಮಾತನ ಕೇಳೋದಿಲ್ವಾ?
ಅವು ನನ್ನ ಮಗಳ ಅವು ನನ್ನ ಮಗಳ ನಾ ಕೈ ಕೇಳುದಿಲ್ಲ ಅಂದ್ರೆ ನಾ ಕರಿಯಾಕೆನ. ಅವು ನನ್ನ ಮಗಳ ವಚ್ಚಿನ ಕೊಟ್ಟಿದ್ದೆ, ವಚ್ಚಿನಂತ ಪ್ರಕಾರ ನೀನ್ ನಡಿಬೇಕು ನನ್ನ ಮಗಳ.
ಹಾ ಹೇಳಮ್ಮ. ಆಹಾ, ಅಂದ್ರ ಅಮ್ಮ ನನಗ ಒಂದು ಪ್ರಸಂಗ ಬಂದಾಗ ಅಮ್ಮ ನೀನು ನನ್ನ ಪಾರ ಮಾಡಿದೀಯ.
ಹಾ ಹೌದು ನನ್ನ ಮಗಳ. ಹೌದು ನನ್ನ ಮಗಳ ಪಾರ್ ಮಾಡಿದ್ವಲ್ಲವ.
ಅಂದ್ರೆ ಈಗ ನಿನಗೊಂದು ಪ್ರಸಂಗ ಬಂದೈತಿ,
ಅವು ನನ್ನ ಮಗಳ ನನಗೂ ಗುಡ್ಡ ಬಂದು ತಲೆ ಮೇಲೆ ನನ್ನ ತಂಗಿ.
ನಾನ್ ನಿನ್ನ ಮಾತು ಕೇಳಬೇಕು.
ಕೇಳಬೇಕವ.
ಹೌದು, ಹಾಗಾದ್ರೆ ಅಮ್ಮ ನಿನ್ನ ಮಾತು ನಾನು ಕೇಳಬೇಕಲ್ಲ?
ಹೌದವ. ಹಾ ಕೇಳಬೇಕವ.
ಅಮ್ಮ ಹೇಳ್ತಾನೆ ಕೇಳು.
ಅವು ನನ್ನ ಮಗಳ ಚೆನ್ನಾಗಿ ಹೇಳ.
ಆ ಕೊಟ್ಟ ವಚನ ತಪ್ಪವಳಲ್ಲ ಅಮ್ಮ ನಾನ ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರ ನೀನ.
ಕೊಟ್ಟ ವಚನ ತಪ್ಪವಳಲ್ಲ ನಾನ ಯಮ ನಾನ ಮೂರು ಸಂಜಿಲೆ ಮೂರು ಸಂಜಿಲೆ ಕರ್ಕೊಂಡ ಬಾರೆ ನೀ ನಾಯ್.
ದೊಡ್ಡ ದಟಿಯ ಜಮ್ಕನ ಹಾಸತೇನ ಹಾಸತೇನ ಮಲ್ಲಿಗೆ ಸಂಪಿಗೆ ಹೂವ ತರಸಿ ಇಡತೇನ.
ಲೇಪ್ ಜಡಿಯ ಜಮಖಾನ ಹಾಸದೇನ ಹಾಸದೇನ ಮಲ್ಲಿಗೂವ ಸಂಪಿಗೂವ ತರಸಿ ಇಟ್ಟದೇನ.
ನಾಲ್ಕು ಮೂಲೆಗೆ ಸಮಯ ಹಚ್ಚತೇನ ಹಚ್ಚತೇನ ಊಚ್ ಗುಲಾಲ ಊಚ್ ಗುಲಾಲ ತರಸಿ ಇಡತೇನ.
ನಾಲ್ಕು ಮೂಲೆಗೆ ಸಮಯ ಹಚ್ಚದೇನ ಹಚ್ಚದೇನ ಊಚ ಗುಲಾಲ ಊಚ ಗುಲಾಲ ತರಸಿ ಇಟ್ಟದೆ.
ಪರಮ ಹೇಳ್ತೇನೆ ಕೇಳು.
ಹಾ.
ಏನೇ ಪರಮ, ಕಟ್ಟಿ ಕಲ್ಲ ಕದಿರ್ಬೇಕು, ಮರಕ್ ಮರ ಹೊಂದಿರ್ಬೇಕು, ಹಾಳ ತೋಟದಲ್ಲಿ ಹೂವು ಅರಳಿರ್ಬೇಕು.
ಅವ ತಂಗಿ ಹೇಳವ. ಹೌದು ತಂಗಿ. ಹಾ ಯವ. ಹೌದವ.
ಅಮ್ಮ ಹಿಂಗಂದ್ರೆ ಗೊತ್ತಾಯ್ತು?
ಅವ ನನ್ನ ತಂಗಿ, ನೀ ಕಟ್ರಬೇಡ್ರಿ ಅವ್ ಮರಾಠಿ ಮಾತಾಡ್ರಿ, ನನಗೆ ಹೆಂಗೆ ಗೊತ್ತಾಗ್ಬೇಕು ಯವ್ವ?
ಹಾ, ಏನ?
ಎಲ್ಲ ಬಿಡಿ ಬಿಡಿ ಹೇಳ್ರಿ ಯವ್ವ, ನಂಗೆ ನಕ್ಕಿ ಗೊತ್ತಾಕೈತವ.
ಹಾ ಪರಮ, ಕಟ್ಟಿ ಕಲ್ಲ ಕದಿರ್ಬೇಕಂದ್ರ ಕಟ್ಟಿ ಮೇಲೆ ಕೂತಂತ ಮಂದಿ ಎದ್ದ ಒಳಗ ಹೋಗಿರ್ಬೇಕ.
ಹಾ ಹೇಳವ. ಹಾ ಯವ್ವ. ಹೌದವ, ಹಿಂಗ ಯವ್ವ?
ಮರಕ್ ಮರ ಹೊಂದಿರ್ಬೇಕಂದ್ರ ಆಜು ಬಾಜು ಬಾಗಲ ಹಾಕಿರ್ಬೇಕ.
ಹಾ ಯವ್ವ. ಹಾ ತಂಗಿ.
ಅಮ್ಮ ಇದು ಅಲ್ಲದೆ ಹಾಳ ತೋಟದಲ್ಲಿ ಹೂವು ಅರಳಿರ್ಬೇಕಂದ್ರ ಅಮ್ಮ ಮೊಗಲ ಮೇಲೆ ಚುಕ್ಕಿ ಬಿದ್ದಿರ್ಬೇಕು, ಸರ್ವತ್ತಾಗಿರ್ಬೇಕು.
ಹಾ ಯವ್ವ. ಹೌದವ. ಹಾ ಹೌದವ.
ಬರುವಂಗಾತಂದ್ರ ಅಮ್ಮ ಧೈರ್ಯಲೇ ಒಬ್ಬಗ ಬಾ ಅಂತ ಹೇಳ.
ಹಾ ಯವ್ವ. ಹಾ ಯವ್ವ.
ಅಕಸ್ಮಾತ್ ಬರುವಂಗಾಗ್ಲಿಲ್ಲ ಅಂದ್ರ ತನ್ನ ಜೀವದ ಗೆಳೆಯ ಬಾಳಪ್ಪಣ್ಣನ ಕರ್ಕೊಂಡು ಬಾ ಅಂತ ಹೇಳು.
ಹಾ ಯವ್ವ. ಅವ ತಂಗಿ, ಇದನ್ನೆಲ್ಲ ಬಿಟ್ಕ್ಯಾರ ಮದ್ದಿಂದ ಬಾ ಅಂದ್ರೆ ನಡಿಯಾಕಿಲ್ಲ ಯವ್ವ.
ಹಾ ಅಮ್ಮ ಹಂಗೇನಿಲ್ಲ, ಅಮ್ಮ ಸರ್ವತ್ನ್ಯಾಗ ಕರ್ಕೊಂಡು ಬಾ.
ಹಾ ಹೌದಾ ತಂಗಿ?
ಹಾ.
ಅವ ತಂಗಿ ಹೇಳ್ತ ಹಂಗಾರ ಹೇಳ್ತಾವ. ಏ ಬಾಡ್ಯಾ ಹೊಡ್ರ ಸಂಗ್ಯಾ ಬೇಡ ಎಲ್ಲಿದ್ರಿ ಬಾಯ್ರಿ ಹರಿ ಬಂದ.
ಏನೋ ಬ್ರಹ್ಮ ಭಾಳ ಕೆಲಸ ಮಾಡ್ಕೊಂಬಂದಿ.
ಅವ ನನ್ನ ಮಗನ ಬೆಟ್ ಬರೋ ಕಂಡಿನಪ್ಪ.
ಹೌದಾ ಹೌದಾ, ಬೆಳಗ್ಗೆ ಭಾಳ ಹೋಯ್ತಲ್ರಿ.
ಯಪ್ಪ ಬೆಳಗಿನ ಕೋಳಿ ಕೂಗ, ಬೆಳ ಬೆಳಗಿನ ಕೋಳಿ ಕೂಗುತ್ತೈತ್ಲ, ಅವಾಗ ಬೆಳಗ್ ಬಂದು ಹೊಕ್ಕಂಗ ಐತಪ್ಪ.
ಹಾ
ಯಪ್ಪ ಆ ಕೆಲಸ ಅಂತ ಸುದ್ದಿ ಮಾಡ್ಕೊಂಡ್ ಬಂದನ.
ಹಾ
ಅವ ನನ್ನ ಮಗನ ನನಗೇನು ವಚನ ಕೊಟ್ಟಿದ್ಲ, ನಂದಡ ಕೊಡಪ್ಪ, ನಾನು ನಮ್ಮ ಮನೆಗೆ ಹೋಗ್ಕನ.
ಹಾ, ಹೋಗ್ತೀನಿ ಈಗ. ಬಾ ಹೇಳ್ತೀನಿ ಬಾ.
ಹೋಗಾಕೇನಿಲ್ಲಪ್ಪ.
ಕೈ ತಾಯಿ ಮುಂಗೈತಾ ಪಟ್ನ ತಾಯಿ ತಾಯಿಲೆ ಪಟ್ನ ತಾಯಿಲೆ ಹೇಳ್ತಾನ.
ತೋಯ ಬಿಡ, ಬಳಿದ ಬಿಡಪ್ಪ. ಹಾ ತೋಯಪ್ಪ.
ಇದ ಪಪ್ಪಾಳಿ ಕುಬಿಸಿದ, ಅಪ್ಪ ಸೀರಿದ ಹೇಳ್ತಾ ಈ ಪಪ್ಪಾಳಿ ಕುಬಿಸಿದ ನಕ್ಕ ಇಲ್ಲಿ ಬಸ್ ಸ್ಟ್ಯಾಂಡ್ ಐತ್ರ ಕೊಳಿ ಬಸ್ ಸ್ಟ್ಯಾಂಡ್ ಕಣ.
ಹಾಯಪ್ಪ ತೋಯಪ್ಪ. ಹಾಯಪ್ಪ. ಹಿಂಗ ಯಪ್ಪ.
ಹಲೋ,
ಏ ಸಂಗ್ಯಾ, ಈ ಸುದ್ದಿ ಇಂಥ ಮೋಸ ಮಾಡ್ತಾನೆ ಅಂದಿದ್ದೆ ಅಂದ್ರ ನೀನು ತೊಲ್ಲ ಮಾಲಿನ ಕ್ರಾಸ್ ಬಂದ ಹುಲಿಕಡಿ ಕ್ರಾಸ್ ಬಂದ ಕಾಲು ಉಗಿಸ್ಲಿಲ್ಲ ಅಂದ್ರ ನಾ ಮ್ಯಾಗಿನ ಮಣಿ ಪರಿಯಲ್ಲ.
ಏನೋ ಬರ ಆಗೋದು ಮನ್ಬಾರ್ದು ಯಾಕೆ ಹೋಗ.
ಹಾ
ಏನೋ ಬರೋಣ ಹೇಳ್ತಾನೆ ಕೇಳು.
ಗೆಳೆಯ ಚಂದ ಹೇಳುತ್ತ ನಾವು.
ಗೆಳೆಯ ಹೇಳ್ತಾನೆ ಕೇಳು.
ಚಂದವಾಗಿ ಹೇಳುತ್ತ.
ಆ ಸಂಜ ಮಾಡ್ಯಾಳ. ಹೇಳ್ತೀನಿ ಕೇಳು. ಎಲ್ಲ ಹೇಳ್ತೀನಿ ಕೇಳು. ಎಲ್ಲ ಹೇಳ್ತೀನಿ ಕೇಳು. ಹೇಳು ಹೇಳು ಅಣ್ಣ ಪರಾಮ ಕಳಿಸಿದ ನಮ್ಮತ್ ಮಾಡ್ಕೊಂಡಳು.
ಹಾ ಹಾ
ಹೇಳು ಅಣ್ಣ ನಮ್ಮನ್ನ ಹೋಗೋಣ ನಾವು.
ಹೇಳಿ ಮಿತ್ರ, ಮೊದಲು ಇಂಥ ಕೆಲಸಕ್ಕೆ ಕೈ ಹಾಕಬಾರ್ದು, ಹಾಕಿದಿಂದ ಬಿಡಬಾರ್ದು,
ಹಾ ಹಾ ಹಾ
ಹಾಕಿದಿಂದ ಬಿಡಬಾರ್ದು. ಗಂಗಾ ಕಲ್ಲಿಲ್ಲಂತ ಮನಸ್ಸು ಕರಗಿಸಿ, ಅಲ್ಲಿಂದ ಬಂದ ಕಲ್ಲಿಲ್ಲಂತ ಮನಸ್ಸು ಮನಸ್ಸು ಕರಗಿಸಿ ನಿನ್ನ ಮೇಲೆ ಅಪಕ್ಷ ಇಡ್ತಾಳ ಅಂದ ಬಳಕ ಗೆಳೆಯ ಮಾ ಪಾಪ ಪಾಪ ಕಟ್ಕೋಬೇಡ, ಸುಮ್ಮನೆ ಗಂಗನ ಮನೆಗೆ ಹೋಗಿ ನಡಿ ಅಂತ ನಾವು.
ಹಾ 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 ಗೆಳೆಯ ಹೋಗು ನಡಿ
ಗೆಳೆಯ ಹೋಗು ನಡಿ ಅಂತ ನಾವು.
ನಡಿ ಗೆಳೆಯ. ನಿಂದಾಯ್ತು ಮಾತು.
ಏನು ತಂಗಿ ಮನೆಯಲ್ಲಿ ಇದ್ದೇನು?
ಏನ್ಪ ಬಳಪಣ ಅಣ್ಣ ಹೇಳ್ತೇನೆ ಕೇಳ್ರಿ.
ಹಾ ತಂಗಿ ಚಂದವಾಗಿ ಹೇಳುತ್ತ ನಾವು.
ಆ ನಿಮ್ಮ ಹಿಮ್ಮಲೆ ಬಂದವರಿವರ್ಯಾರ, ನಿಮ್ಮ ಹಿಮ್ಮಲೆ ಬಂದವರಿವರ್ಯಾರ, ಹೊಸವಾಗಿ ಕಾಣಿಸ್ತಾರೆ ಪುರಾನು.
ನಿಮ್ಮ ಹಿಂಬಲ ಬಂದವರಿವರ್ಯಾರ್ಯಾನು, ನಿಮ್ಮ ಹಿಂಬಲ ಬಂದವರಿವರ್ಯಾರ್ಯಾನು, ಹೊಸವಾಗಿ ಕಾನಸರ ಪೂರಾಯ್.
ಗಡಿಗೆ ತೊಳೆದ ಇಟ್ಟದೇನು ಹೆಸರ, ಗಡಿಗೆ ತೊಳೆದ ಇಟ್ಟದೇನು ಹೆಸರ, ಶಾವಿಗೆ ಬಸದ ತಯ್ಯಾರ.
ಗಡಿಗೆ ತೊಳೆದ ಇಟದೀನು ಹೆಸರಾನು, ಗಡಿಗೆ ತೊಳೆದ ಇಟದೀನು ಹೆಸರಾನು, ಚಾಮಿಗೆ ಬಸದ ತಯ್ಯಾರಾಯ್.
ಆ
ನರನಾ ಲಾ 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 ಲಾ.
ಕರ್ಚಿಕಾಯೇ ಕರ್ದೇನು ಅಯ್ಯದಾರ, ಕರ್ಚಿಕಾಯೇ ಕರ್ದೇನು ಅಯ್ಯದಾರ, ಅತರಾಗ ತುಪ್ಪ ಒಂದ ಸೇರ.
ಕರ್ಚಿಕಾಯ ಕರ್ದಿನೋ ಅಯ್ಯದಾರ್ಯಾನು, ಕರ್ಚಿಕಾಯ ಕರ್ದಿನೋ ಅಯ್ಯದಾರ್ಯಾನು, ಅತಿರಾಗೆ ತುಪ್ಪ ಒಂದ ಸೇರಾಯ್.
ಏನ್ಪ ಬಳಪಣ್ಣ ಅಣ್ಣ, ಈ ಮೊಕ್ಕ ಮಗ್ಯಾಗ ನೀರು ತಗೊಂಡ ಅಣ್ಣ ನೀವಾದ್ರೂ ಕೈಕಾಲು ಮಾರಿ ತೊಳ್ಕೊಂಡ್ರಾಗ್ರೆ.
ಹಾ ತಂಗಿ ಹೇಳೋತ್ರಾಗು. ಹಾ ಹಾ ಕೊಡ್ ತಂಗಿ, ಅದ ಹೆಚ್ಚಿಂದ.
ಏನ್ಪ ಅಣ್ಣ, ಇದೇ ನಡಮನೆಯಲ್ಲಿ ನಾನಾದ್ರೂ ಹರಕ ಚಿರದ ತಟ್ಟ ಹಸಿದೆನು ಅಣ್ಣ, ಅದ್ರ ಮೇಲೆ ಕೊಂಡಂದ್ರಾಗ್ರಿ.
ಹಾ ಹಾ ತಂಗಿ ಅದ ಭಾಳ ವಿಷಯದ ಕೂತಿಂದು ನೋಡು.
ಕೊಂಡಲ್ಲಿ ಯಾಕೆ ಗುಣ್ಬೇಕು ಮಜ್ಜೋಣ.
ಹಾ ಸಂಘ ಸಂಘ ನೀವಾದ್ರೂ ಕೈಕಾಲು ಮಾರಿ ತೊಳ್ಕೊಂಡ್ರಾಗ್ರಿ.
ಹಾ ಕೊಡುವಂತ
ಸಂಘ ಹಾಗಾದ್ರೆ ಕೈಕಾಲು ಮಾರಿಯನ್ನು ತಿಳಿದುಕೊಂಡು ಇದೇ ನಡಮನೆಯಲ್ಲಿ ನಾನಾದ್ರೂ ಬಣ್ಣದ ಮನೆ ಹಾಕಿರ್ತೇನೆ.
ಹಾ ಹಾ ನಾ ಕೂತಿದ್ದೆ ನೋಡ್ರಿ.
ಸಂಘ ನೀವಾದ್ರೂ ಕೊಂಡಂದ್ರಾಗ್ರಿ.
ಹ್ಞೂ ಕೂತಿ.
ಹಾ ಸಂಘ ನಿಮ್ಮ ಸಂಬಂಧ ನಾನಾದರೂ ಸಣ್ಣಕ್ಕಿ ಶಾವಿಗೆ ಚಿನ್ನಿ ಸಕ್ಕರೆ ಬಾಸುಮತಿಯನ್ನ ಪಂಚಾಮೃತ ಅಡಿಗೆಯನ್ನು ಊಟಗಾರ ನೀಡುತ್ತೇನೆ.